ಬಿಜೆಪಿಯವರು ಹಿಂದೂ ಮುಸ್ಲಿಮರೆಂದು ಭೂತ ಕನ್ನಡಿಯಿಂದ ನೋಡುವುದನ್ನು ಬಿಡಬೇಕು ಸಾಮಾಜಿಕ ಬದ್ದತೆಯಿಂದ ಎಲ್ಲವನ್ನ ನೋಡಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವರಾದ ಲಕ್ಷ್ಮಿ ಹಪ್ಪಾಳ್ಕರ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ ಬೆಂಗಳೂರಿನಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು ಹಿಂದೂ ಸಂಘಟನೆಗಳನ್ನು ಸರ್ಕಾರ ಟಾರ್ಗೆಟ್ ಮಾಡುತ್ತಿದೆ ಎಂಬ ಬಿಜೆಪಿಯ ಸುನೀಲ್ ಕುಮಾರ್ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಸಚಿವರು ಮೊದಲು ಸುನೀಲ್ ಕುಮಾರ್ ಅವರು ಮಾತನಾಡುವಾಗ ಜವಾಬ್ದಾರಿಯುತವಾಗಿ ಮಾತನಾಡಬೇಕೆಂದು ತಿರುಗೇಟು ನೀಡಿದರು ನಾವು ಕೂಡ ಹಿಂದೂನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ ಮಹಾತ್ಮ ಗಾಂಧಿ ಪಕ್ಷದವರು ನಾವು ರಾಮನ ಮೇಲೆ ನಮಗೂ ಭಕ್ತಿ ಇದೆ ಬಿಜೆಪಿಯವರು ಹಿಂದೂ ಮುಸ್ಲಿಂ ವಿಷಯದಲ್ಲಿ ರಾಜಕೀಯ ಮಾಡಿಕೊಂಡು ಬರ್ತಿದ್ದಾರೆ ಯಾರೇ ಕಾನೂನು ಕೈಗೆತ್ತಿಕೊಂಡರೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ನಾವು ಭಕ್ತರಾಗಿದ್ದೇವೆ ಎಂದು ಸಚಿವರು ತಿಳಿಸಿದರು ನಾವು ಯಾರನ್ನ ಟಾರ್ಗೆಟ್ ಮಾಡುವ ಅನಿವಾರ್ಯತೆ ಇಲ್ಲ ಬಿಜೆಪಿಗೆ ಮಾತ್ರ ಅಂತ ಅನಿವಾರ್ಯತೆ ಇದೆ ನಮ್ಮ ಮೊದಲ ಆದ್ಯತೆ ಕಾನೂನು ಸುವ್ಯವಸ್ಥೆ ಇರಬೇಕು ಎಂಬುದು ಉಡುಪಿಯಲ್ಲಿ ಕಾನೂನು ಸುವ್ಯವಸ್ಥೆ ಸುಸ್ಥಿತಿಯಲ್ಲಿದೆ ಅವಿಭಾಜ್ಯ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿ ಮಾಡುತ್ತೇವೆ ಎಂದು ಹೇಳಿದರು ಇನ್ನು ಬೆಳಗಾವಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಸಚಿವರು ಬೆಳಗಾವಿಯಲ್ಲಿ ಹದಿನೈದು ದಿನದ ಹಿಂದೆ ಒಂದು ಪ್ರಕರಣ ಆಗಿದೆ ಇದು ಬಹಳ ಸೂಕ್ಷ್ಮ ವಿಚಾರ ಬಹಳ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಹೇಳುತ್ತಿದ್ದೇನೆ ಸಂತ್ರಸ್ತರ ಗೌಪ್ಯತೆಯನ್ನ ಕಾಪಾಡಬೇಕು ಪೊಲೀಸ್ ಕಮಿಷನರ್ ಜೊತೆ ಸಂಪರ್ಕದಲ್ಲಿದ್ದೇನೆ ಪ್ರಕರಣದಲ್ಲಿ ಭಾಗಿಯಾದವರನ್ನ ಬಂಧಿಸಲಾಗಿದೆ ಎಂದು ತಿಳಿಸಿದರು ಬೆಳಗಾವಿಯಲ್ಲಿ ಈಗ ಆಗಿರುವ ಘಟನೆಯನ್ನ ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸುತ್ತೇನೆ ಈಗಾಗಲೇ ಇಬ್ಬರ ಬಂಧನ ಕೂಡ ಆಗಿದೆ ಸಂತ್ರಸ್ತಿಯ ಅಪ್ರಾಪ್ತಿಯಾಗಿದ್ದಾಳೆ ಉಳಿದ ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧನ ಮಾಡುತ್ತೇವೆ ಎಂದು ಸಚಿವರು ತಿಳಿಸಿದರು ಅಂದ್ರೆ ನಿಮ್ಮ ಆಕ್ಷನ್ಗಳು ಎಫ್ಐಆರ್ಗಳು ಕೇವಲ ಹಿಂದೂ ಸಂಘಟನೆಗಳನ್ನ ಟಾರ್ಗೆಟ್ ಮಾಡುತ್ತಿದ್ದಾರೆ ದ್ವೇಷ ಭಾಷಣದ ನಿಯಂತ್ರಣದ ಹೆಸರಲ್ಲಿ ಇವ್ರನ್ನ ಮಾತ್ರ ನೀವು ಗುರಿ ಮಾಡ್ತಿದ್ದೀರಿ ಮಾಜಿ ಮಂತ್ರಿಗಳು ನಾನು ಜಿಲ್ಲಾ ಉಸ್ತುವಾರಿ ಸಚಿವೆ ನಾವು ಬರೀ ಹಿಂದೂ ವಿರೋಧಿ ಅಂತ ಅಲ್ಲ ನಾವು ಕೂಡ ಹಿಂದೂನೇ ನಮ್ಮ ಮುಖ್ಯಮಂತ್ರಿಗಳ ಹೆಸರಲ್ಲೇ ಸಿದ್ದರಾಮಯ್ಯ ಇದ್ದಾರೆ ನಾವು ಮಹಾತ್ಮ ಗಾಂಧೀಜಿಯವರ ಪಕ್ಷದವರು ಮಹಾತ್ಮ ಗಾಂಧೀಜಿಯವರು ರಾಮನ ಅಂತ ಇಡೀ ಜಗತ್ತಿಗೆನೆ ಗೊತ್ತಿದೆ ಇದನ್ನ ಅವರು ಹಿಂದೂ ಮುಸ್ಲಿಂ ಅಂತ ಒಂದು ಮೂತ್ ಕನ್ನಡಿಯಿಂದ ನೋಡೋದನ್ನ ಬಿಟ್ಟು ಬೇರೆ ಬದ್ಧತೆ ಇಟ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಅವರಿಗೆ ಒಂದು ಒಬ್ಬ ಮಹಿಳೆಯಾಗಿ ಆಗಿ ಹೇಳಲಿಕ್ಕೆ ಬಯಸ್ತಾರೆ ಇವತ್ತು ಸುನೀಲ್ ಕುಮಾರ್ ಆಗಿರ್ಬೋದು ಅಥವಾ ಹಲವಾರು ಬಿಜೆಪಿಯಲ್ಲಿರುವಂತಹ ಹಲವಾರು ಶಾಸಕರು ಈ ಹಿಂದೂ ಮುಸ್ಲಿಂ ಮಾಡಿನೇ ರಾಜಕಾರಣ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ ಈ ಗದ್ದು ಅವ್ರಿಗೆ ಇರ್ಬೋದು ಬದ್ದಾಗಿ ಕಾಂಗ್ರೆಸ್ ಸರ್ಕಾರಕ್ಕಾಗ್ಲಿ ಕಾಂಗ್ರೆಸ್ ಲಾಯರ್ ಮಂತ್ರಿಗಳಿಗಾಗ್ಲಿ ಲಾ ಅಂಡ್ ಆರ್ಡರ್ನ ಯಾರೇ ಇರಲಿ ಯಾವ ಜಾತಿಯವರೇ ಇರಲಿ ಯಾವ ಭಾಷೆಯವರೇ ಇರಲಿ ಅವ್ರ ಕೈಯಲ್ಲಿ ತೆಗೆದುಕೊಂಡ್ರೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ನಾವು ಬದ್ರಿದಿನ ನಾವು ಮಾಡ್ತಾ ಇದೀವಿ ಹೊರತಾಗಿ ಇದೇನು ಬರೀ ಅವ್ರನ್ನ ಟಾರ್ಗೆಟ್ ಮಾಡ್ಲಿ ಇವ್ರನ್ನ ಟಾರ್ಗೆಟ್ ಮಾಡ್ಲಿ ಅದು ಕಾಂಗ್ರೆಸ್ಗೆ ಅನಿವಾರ್ಯತೆ ಇಲ್ಲ ಈ ಅನಿವಾರ್ಯತೆ ಏನಾದ್ರೂ ಜಾತಿ ನೆಲದ ಮೇಲೆ ರಾಜಕಾರಣ ಮಾಡುವಂತ ಅನಿವಾರ್ಯತೆ ಏನಾದ್ರೂ ಇದೆ ಅದು ಬಿಜೆಪಿಯವ್ರಿಗಿದೆ ಅದು ಸುನೀಲ್ ಕುಮಾರ್ ಅವ್ರಿಗಿದೆ ಅಂತ ಹೇಳಿ ಕರಾವಳಿ ಭಾಗದಲ್ಲಿ ಎಲ್ಲವೂ ಶಾಂತಿಯುತವಾಗಿ ಶಾಂತುತ ನಮ್ಮ ಮೊದಲನೆಯ ಆದ್ಯತೆ ಕರಾವಳಿ ಭಾಗದಲ್ಲಿ ಎಲ್ಲವೂ ಲಾ ಅಂಡ್ ಆರ್ಡರ್ ಸುವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ತಾವು ಗಮನಿಸಿರ್ಬಹುದು ಎರಡು ವರ್ಷದ ಹಿಂದೆ ಉಡುಪಿಯಲ್ಲಿ ಯಾವ ಮಟ್ಟಿಗೆ ಅಂದ್ರೆ ನಾನೇನ್ ಹೇಳ್ತಾ ಇಲ್ಲ ಬಹಳಷ್ಟು ಇತ್ತು ಅಂತ ಹೇಳ್ತಾ ಇಲ್ಲ ಬಟ್ ಎರಡು ವರ್ಷದಲ್ಲಿ ಲಾ ಅಂಡ್ ಆರ್ಡರ್ ಎಷ್ಟು ಕಂಟ್ರೋಲ್ಗೆ ತೆಗೆದುಕೊಂಡು ನಾವು ಬಂದಿದ್ದೀವಿ ನಾನು ಉಡುಪಿಯ ಬಗ್ಗೆ ಮಾತನಾಡಲಿಕ್ಕೆ ವಹಿಸ್ತೇನೆ ಅದು ಇಡೀ ಉಡುಪಿಯ ಜನರಿಗೂ ಗೊತ್ತಿದೆ ಇಡೀ ರಾಜ್ಯದ ಜನರಿಗೂ ಗೊತ್ತಿದೆ ಇನ್ನು ಮುಂದೆ ಉಡುಪಿ ಆಗಿರ್ಬೋದು ಅಥವಾ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇರ್ಬೋದು ನಾವು ಮುಂಚೆನೂ ಪ್ರಯತ್ನ ಮಾಡ್ತೀವಿ ಇನ್ ಮೇಲೆ ಕೂಡ ಲಾ ಅಂಡ್ ಆರ್ಡರ್ ಸುವ್ಯವಸ್ಥೆಯಲ್ಲಿ ನೋಡಿ ಮೊದಲು ಈಗ ಒಂದು ಹದಿನೈದು ದಿನ ಹಿಂದೆ ಒಂದು ಆಗಿತ್ತು ಅದರ ಬಹಳ ಸೂಕ್ಷ್ಮ ವಿಚಾರಗಳು ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಆಗಿ ಹೇಳಿಕೆ ಬಯಸ್ತೇನೆ ನಾವು ಏನು ಅಂತ ಹೇಳ್ತೀವಿ ಅವರ ಒಂದು ಗೌಪ್ಯತೆಯನ್ನ ಬಹಳಷ್ಟು ಕಾಪಾಡಿಕೊಳ್ಬೇಕಾಗುತ್ತೆ ನಾನು ಪೊಲೀಸ್ ಕಮಿಷನರ್ ಹಿಂದಿನ ಪೊಲೀಸ್ ಕಮಿಷನರ್ ಅವ್ರ ಜೊತೆ ಸತತವಾಗಿ ಸಂಪರ್ಕದಲ್ಲಿದ್ದು ಹದಿನೈದು ದಿನದ ಹಿಂದೆ ಆದಂತ ಘಟನೆಗೆ ಕೂಡ ಯಾರ್ಯಾರು ಭಾಗಿಯಾಗಿದ್ರು ಅಂತ ಏನು ಅನುಮಾನ ಇತ್ತು ಅವ್ರನ್ನೆಲ್ಲರನ್ನು ಕೂಡ ಬಂಧಿಸಿ ಈಗಾಗಲೇ ಅವ್ರನ್ನೇ ಹಿಂಡೆಲಿಗಾಗಿ ಕಳಿಸುವಂತೆ ವ್ಯವಸ್ಥೆಯನ್ನ ಮಾಡಿದೀವಿ ಈಗ ನಿನ್ನೆ ಆದಂತಹ ಘಟನೆ ಕೂಡ ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ನಾನು ಖಂಡಿಸ್ತೀನಿ ಅದನ್ನು ಕೂಡ ತಕ್ಷಣವೇ ಇಬ್ಬರನ್ನ ನಾವು ಅರೆಸ್ಟ್ ಮಾಡಿದೀವಿ ಹುಡುಗಿ ಹದಿನೈದು ವರ್ಷದ ಬಾಲಕಿಯಾಗಿರೋದ್ರಿಂದ ಬಹಳ ಸೂಕ್ಷ್ಮ ವಿಚಾರ ಅದನ್ನ ನಾವು ಬಹಳಷ್ಟು ಒಂದು ಡೆಲಿಕೇಟ್ ಆಗಿ ಹ್ಯಾಂಡಲ್ ಮಾಡ್ತಿದ್ವಿ ಈಗ ಆಗಲೇ ಇಬ್ಬರನ್ನ ಆರೋಪಿಗಳನ್ನ ಹಿಡಿದಿವಿ ಐದು ಜನ ಆರು ಜನ ಅದರಲ್ಲಿ ಅಂತ ಗೊತ್ತಾಗಿದೆ ಅವ್ರನ್ನೂ ಕೂಡ ಇಡಲಿಕ್ಕೆ ನಾವು ಎಲ್ಲ ಎಲ್ಲಾ ರೀತಿಯ ಕುಡಿದ್ವಿ ನಾನು ಬೆಳಗ್ಗೆ ಒಂದು ಚಾನೆಲ್ ನೋಡ್ತಾ ಇರುವಂತ ಸಂದರ್ಭದಲ್ಲಿ ನಾನು ಕೂಡ ಸುದ್ದಿಯನ್ನ ನೋಡಿದೆ ಇದು ಬಹಳಷ್ಟು ದುರಾದೃಷ್ಟಕರ ಅಂತ ಹೇಳಲಿಕ್ಕೆ ಬಯಸ್ತೇನೆ ಮತ್ತೆ ರಿಪೀಟ್ ಮಾಡ್ತೀನಿ ಬಹಳ ಸೂಕ್ಷ್ಮವಾದಂತ ವಿಚಾರ ಇಡೀ ಸ್ಯಾಂಡಲ್ವುಡ್ ಅನ್ನ ನಾವು ಉದ್ದ ನೋಡ್ ನೋಡಬಾರ್ದು ಅಂತ ನನ್ನ ಅನಿಸಿಕೆ ಯಾಕಂದ್ರೆ ಯಾರೋ ಒಬ್ರು ಇಬ್ರು ಮೂರು ಜನ ಮಾಡಿ ಇಡೀ ಒಂದು ಇಂಡಸ್ಟ್ರಿಗೆ ಕೆಟ್ಟ ಹೆಸರನ್ನ ತರುವಂತ ಈ ರೀತಿ ಕೆಲಸ ಕಾರ್ಯಗಳಾಗಬಾರ್ದು ಕಾನೂನು ಖಂಡಿತವಾಗ್ಲೂ ಯಾರು ಈ ರೀತಿ ಮಾಡಿದ್ದಾರೆ ಕಾನೂನಿನ ಕ್ರಮ ಖಂಡಿತವಾಗ್ಲೂ ನಾವು ಜರುಗಿಸ್ತೀವಿ ಆದ್ರೆ ಇದರ ಅರ್ಥ ಈ ಇಂಡಸ್ಟ್ರಿ ಯಾವ ರೀತಿ ಇದೆ ಅಂತ ನಾನು ಹೇಳಿಕೆ ವಹಿಸಿದ್ದೀನಿ ನಿನ್ನೆ ರಾತ್ರಿ ಮೂರು ವಾರವರೆಗೂ ಬಹಳಷ್ಟು ನಿದ್ದೆಯನ್ನ ನಿನ್ನೆ ನೋಡಿದ್ವಿ ಯಾಕಂತಂದ್ರೆ ನಾವು ನೋಡ್ತಿರೋಲ್ಲ ಐಪಿಎಲ್ ಗೊತ್ತಿಲ್ಲ ನನಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಂಟ್ರೆಸ್ಟ್ ನಿನ್ನೆ ಮುಂಬೈ ಮತ್ತೆ ಪಂಜಾಬ್ ನಡುವೆ ರೈತರ ಪಂದ್ಯದಲ್ಲಿ ಇನ್ನೂರ ನಾಲ್ಕು ಪಂಜಾಬ್ನವ್ರು ಮಾಡಿದ್ರು ಇನ್ನೂರ ನಾಲ್ಕು ಮೂವೇನ್ ಅವರು ಮಾಡಿದ್ರು ಮ್ಯಾಚ್ ಟೈ ಆಯ್ತು ಹನ್ನೊಂದೂವರೆ ಗಂಟೆ ರಾತ್ರಿ ಟೈ ಆದ್ಮೇಲೆ ಇನ್ ಸೂಪರ್ ಓವರ್ ಆಗುತ್ತೆ ಸೂಪರ್ ಪವರ್ ಓವರ್ ಆಗುತ್ತೆ ಅಂತ ನಾನು ಅನ್ಕೊಂಡ್ರೆ ಇಡೀ ಮ್ಯಾಚ್ ಮತ್ತೆ ಇಪ್ಪತ್ ಇಪ್ಪತ್ ಓವರ್ ಮ್ಯಾಚ್ ಇಡೀ ಮತ್ತೆ ಆಡಿಸಿದ್ರು ಆಯ್ತು ಅಂತ ಇಂಟ್ರೆಸ್ಟ್ ರಾತ್ರಿ ಎಲ್ಲ ಮತ್ತೆ ಮ್ಯಾಚ್ ನೋಡ್ಕೊಂಡು ತುಂಬಿಕೊಂಡೆ ಬಹಳಷ್ಟು ರೋಚಕವಾದಂತ ಮ್ಯಾಚ್ ಎರಡ್ ಎರಡ್ ನೂರ ಏಳು ಪಂಜಾಬ್ ನವರು ಮಾಡಿದ್ರು ಮತ್ತೆ ಎರಡ್ ನೂರ ನಾಲ್ಕು ಮೂರು ಮುಂಬೈ ಇಂಡಿಯನ್ಸ್ ಮಾಡಿ ಒಟ್ಟಿಗೆ ಪಂಜಾಬ್ ಮತ್ತೆ ಆರ್ ಸಿ ಬಿ ಮಧ್ಯದಲ್ಲಿ ಮ್ಯಾಚ್ ಆಗ್ತಾ ಇದೆ ನಾನು ಚಾಮುಂಡೇಶ್ವರದಲ್ಲಿ ಬೆಳ್ಕೊಳ್ತೀನಿ ಈ ಬಾರಿ ಕಪ್ಪು ನಮಗೆ ಕೊಳ